ನಮಸ್ಕಾರ ಸ್ನೇಹಿತರೆ, MURTHY J S Y YouTube ಚಾನಲ್ಗೆ ಸ್ವಾಗತ. rohitsharma ಬ್ರಿಲಿಯಂಟ್ ಬ್ಯಾಟಿಂಗ್ ಸ್ನೇಹಿತರೆ, ನಿನ್ನೆ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ದಾರೆ, ಫಾರ್ಮ್ಗಂತೂ ಬಂದಿದ್ದಾರೆ rohitsharma. Ninety two runs score ಮಾಡಿದ್ದಾರೆ rohitsharma, ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಸೊ ಎಂಟು ಸಿಕ್ಸು ಏಳು ಫೋರು ಸೂಪರ್ ಹಿಟ್ಟಿಂಗು ನಿನ್ನೆ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ rohitsharma. ಕ್ರೆಡಿಟ್ ಅಂತೂ ಕೊಡಲೇಬೇಕು ಸ್ನೇಹಿತರೆ, ಆ ಥರ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟಿದ್ದಾರೆ, ರಿವೆಂಜ್ ತೀರ್ಸ್ಕೊಂಡಿದ್ದಾರೆ ನಮ್ಮ ಟೀಮ್ india. ಸೊ ವರ್ಲ್ಡ್ ಕಪ್ಪಲ್ಲಿ two thousand twenty three O D I world ಕಪ್ಪಲ್ಲಿ ಸೋತಿರ್ಬೋದು, ಬಟ್ ಈಗ ರಿವೆಂಜ್ ತೀರ್ಸ್ಕೊಂಡಿದ್ದಾರೆ. ಸೂಪರ್ ಸ್ನೇಹಿತರೆ ನನ್ನ ಮ್ಯಾಚ್ ಅಂತೂ. So obviously toss Australia toss win ಆಗುತ್ತೆ. ಅವರು ಬೌಲಿಂಗ್ನ ಚೂಸ್ ಮಾಡಿದರು, ನಾವು ಚೇಸ್ ಮಾಡ್ತೀವಂತ ಬೌಲಿಂಗ್ನ ಚೂಸ್ ಮಾಡ್ತಾರೆ. ಸೊ ನಮ್ಮ ಓಪನಿಂಗ್ ಪೇರು ಓಪನಿಂಗ್ ಪೇರು ವಿರಾಟ್ ಕೊಹ್ಲಿ ಝೀರೋ ರನ್ಗೆ ಔಟ್ ಆಗ್ತಾರೆ ಸ್ನೇಹಿತರೆ. ಚೆನ್ನಾಗಿ ಆಡಿಲ್ಲ ವಿರಾಟ್ ಕೊಹ್ಲಿ. ಸೊ ಕಮ್ಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ ವಿರಾಟ್ ಕೊಹ್ಲಿ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸೆಮಿಫೈನಲ್ ಹಾಗೂ ಫೈನಲ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ, ನಂಗೆ ಕಾನ್ಫಿಡೆಂಟ್ ಇದೆ. ಸೊ rohitsharma ಆಬ್ವಿಯಸ್ಲಿ ಚೆನ್ನಾಗಿ ಆಡಿದ್ದಾರೆ, ನಲ್ವತ್ತೊಂದು ಬಾಲಲ್ಲಿ ತೊಂಬತ್ತೆರಡು, ಸೆಂಚುರಿ ಮಿಸ್ ಆಗಿರ್ಬೋದು. ಬಟ್ ನಿನ್ನೆ ಮ್ಯಾಚಲ್ಲಿ ಮ್ಯಾನ್ ಆಫ್ the match ಬಂದಿದೆ ಸ್ನೇಹಿತರೆ ರೋಹಿತ್ ಶರ್ಮಾಗೆ, ಬ್ರಿಲಿಯಂಟು ಬ್ಯಾಟಿಂಗು. ಸೊ ಸೂರ್ಯಕುಮಾರ್ ಯಾದವ್ ಆಬ್ವಿಯಸ್ಲಿ ಅವರು ಒಂದು ಮೂವತ್ತು ಒಂದು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಹಾರ್ದಿಕ್ ಪಾಂಡ್ಯ ಒಂದು ಇಪ್ಪತ್ತೇಳು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ರಿಷಬ್ ಪಂತ್ ಅವರು ಒಂದು ಹದಿನೈದು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಶುಭಮ್ ದುಬೆ ಒಂದು ಇಪ್ಪತ್ತೆಂಟು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ನಮ್ಮ ಟೀಮ್ india ಬ್ಯಾಟಿಂಗ್ ಅಂತೂ ಸೂಪರ್ ಆಗಿತ್ತು. ಸೊ ಇನ್ನೂರ ಆರು ರನ್ನ ಟಾರ್ಗೆಟ್ ಕೊಡ್ತಾರೆ. ಸೊ ಇನ್ನೂರ ಆರು ರನ್ನ ಟಾರ್ಗೆಟು ಈಸಿಯಾಗಿ ಚೇಸ್ ಮಾಡ್ತಾರಂತ ಆಸ್ಟ್ರೇಲಿಯಾ ಟೀಮ್ ಅಂದ್ಕೊಂಡಿದ್ರೇನೋ, ಬಟ್ ಈಸಿಯಾಗಿ ಚೇಸ್ ಮಾಡೋಕ್ಕಂತೂ ಆಗಲಿಲ್ಲ ಸ್ನೇಹಿತರೆ. ಸೊ ನಿನ್ನೆ ಮ್ಯಾಚು ಆಬ್ವಿಯಸ್ಲಿ ವಿನ್ ಆಗ್ಬೋದಾಗಿತ್ತು ಆಸ್ಟ್ರೇಲಿಯಾ ಟೀಮು, ಸೊ ವಿನ್ ಆಗಲಿಲ್ಲ. ಸೊ ಟ್ರಾವಿಸ್ ಹೆಡ್ಡು ಎಪ್ಪತ್ತಾರು ರನ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಇವ್ರ ವಿಕೆಟು ಕ್ರೂಷಿಯಲ್ ಆಗಿತ್ತು ನಮ್ಮ ಟೀಮ್ ಇಂಡಿಯಾಗೆ. ಸೊ ಹದಿನಾರನೇ ಓವರಲ್ಲಿ ಬುಮ್ರಾ ಬೌಲಿಂಗ್ ಕೊಡ್ತಾರೆ, ಬುಮ್ರಾಗೆ ಬೌಲಿಂಗ್ ಕೊಡ್ತಾರೆ rohitsharma. ಸೊ ಆ ರೋಹಿ ಸೊ ಬುಮ್ರಾ ಅವರು ಬೌಲಿಂಗ್ ಮಾಡ್ತಾರೆ. ಸೊ ಟ್ರಾವಿಸ್ ಹೆಡ್ಡು ವಿಕೆಟ್ ತೆಗೆದಿದೆ ಬುಮ್ರಾ. ಸೊ ರೋಹಿತ್ ಶರ್ಮಾನ ಕ್ಯಾಚ್ ಹಿಡ್ದಿದ್ದು ಟ್ರಾವಿಸ್ ಹೆಡ್ಡಿದು. ಸೊ ರೀಸೆಂಟಾಗಿ world cup O D I world ಕಪ್ಪಲ್ಲಿ ಸೊ rohitsharma ಕ್ಯಾಚ್ ಹಿಡ್ದಿದ್ದೆ ಟ್ರಾವಿಸ್ ಹೆಡ್ಡು. ಈಗ ಟ್ರಾವಿಸ್ ಹೆಡ್ಡಿದು rohitsharma ಕ್ಯಾಚ್ ಹಿಡ್ದಿದ್ದಾರೆ. ಅದು ಕ್ರೂಷಿಯಲ್ ಕ್ಯಾಚ್ ನಮ್ಮ ಇಂಡಿಯಾಗೆ. ಸೊ ಮಿಚೆಲ್ ಮಾರ್ಷು ಒಂದು ಮೂವತ್ತೇಳು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಮಿಚೆಲ್ ಮಾರ್ಷ್ ಅಂತೂ ಕ್ಯಾಚು ಸೊ ಅಕ್ಷರ್ ಪಟೇಲ್ ಬೌಂಡ್ರಿ ಲೈನಲ್ಲಿ ಕ್ಯಾಚ್ ಹಿಡಿತಾರೆ, ಅದಂತೂ ಸೂಪರ್ ಆಗಿತ್ತು ಸ್ನೇಹಿತರೆ. ಅದು ಸಿಕ್ಸ್ ಹೋಗ್ಬೇಕಾಗಿತ್ತು, ಆ ಆ ಕ್ಯಾಚ್ ಹಿಡಿದ್ರಲ್ಲ ಅಲ್ಲೇ ಟರ್ನ್ ಆಗಿದ್ದು ನಮ್ಮ ಟೀಮ್ ಇಂಡಿಯಾಗೆ ತುಂಬ ಹೆಲ್ಪ್ ಆಯಿತು. ಸೊ ಕ್ರೆಡಿಟ್ ಅಂತೂ ಕೊಡಲೇಬೇಕು, ಅಕ್ಷರ್ ಪಟೇಲ್ ತುಂಬ ಫೀಲ್ಡಿಂಗ್ ಮಾತ್ರ ಸೂಪರ್ ಆಗಿತ್ತು. ಅಕ್ಷರ್ ಪಟೇಲು ಚೆನ್ನಾಗಿ ಫೀಲ್ಡಿಂಗ್ ಮಾಡಿದ್ದಾರೆ. ಕ್ಯಾಚ್ ಅಂತೂ ಸೂಪರ್ ಆಗಿತ್ತು ಸ್ನೇಹಿತರೆ. ಅಲ್ಲೇ ಟರ್ನ್ ಆಗಿದ್ದು ನಮ್ಮ ಕಡೆ ಬಂದಿದ್ದು. ಸೊ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಒಂದು ಇಪ್ಪತ್ತು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಕುಲ್ದೀಪ್ ಯಾದವ್ ಕ್ಲೀನಾಗಿ ಬೌಲಿಂಗ್ ಮಾಡ್ತಾರೆ, ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. So Glenn Maxwell wicket crucial ಆಗಿತ್ತು. ಸೊ ನಮ್ಮ ಕುಲ್ದೀಪ್ ಯಾದವ್ ವಿಕೆಟ್ ತೆಗಿತಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅಲ್ಲೇ ಟರ್ನ್ ಆಗಿದ್ದು, ಮ್ಯಾಚ್ ನಮ್ಮ ಕಡೆ ಬಂತು. ಸೊ ಅವರು ನೂರ ಎಂಬತ್ತ ಒಂದಕ್ಕೆ ಅಷ್ಟೇ ಹೊಡೆದಿದ್ದು ಇಪ್ಪತ್ತು ಓವರಲ್ಲಿ. ಸೊ ನಮ್ಮ ಟೀಮ್ india ಗೆ ಇದು ಅಡ್ವಾಂಟೇಜ್ ಅಂತ ಆಗಿದೆ. ಫೈನಲ್ಗಂತೂ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಟೀಮ್ india, ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಗುರುವಾರ. ಸೊ india ಇಂಗ್ಲೆಂಡು ಮ್ಯಾಚ್ ಇದೆ ಸ್ನೇಹಿತರೆ. ಸೊ ಆ ಮ್ಯಾಚ್ ಅಂತೂ ಫುಲ್ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಸೊ ಇವತ್ತು ಮ್ಯಾಚು ಆಲ್ರೆಡಿ ನಡೀತಿದೆ, ಅಫ್ಘಾನಿಸ್ತಾನ್ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ್ ನಡೀತಿದೆ. ಸೊ ಈ ಅಫ್ಘಾನಿಸ್ತಾನ್ ವಿನ್ ಆದರೆ ಸೊ ಇಲ್ಲಿ ಔಟ್ ಆಫ್ the tournament ಆಗ್ತಾರೆ ಆಸ್ಟ್ರೇಲಿಯಾ ಟೀಮು. ಸೊ ಇಲ್ಲಿ ಅಫ್ಘಾನಿಸ್ತಾನ್ ಗೆಲ್ಲೆ ಅಂತ ನಾವು ಬೇಡ್ಕೊಳ್ಳೋಣ. ಯಾಕಂದರೆ ಆಸ್ಟ್ರೇಲಿಯಾ ಟೀಮು ಫೈನಲಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಸೊ ಅದಕ್ಕೆ ಇವರು ಬರಲೇಬಾರ್ದು. ಸೊ ನನಗೆ ಅಫ್ಘಾನಿಸ್ತಾನ್ ಗೆಲ್ಲಲೇಬೇಕು ಸ್ನೇಹಿತರೆ. ನಾವೆಲ್ಲ ಅಫ್ಘಾನಿಸ್ತಾನ್ ಗೆಲ್ಲಿ ಅಂತ ಸಪೋರ್ಟ್ ಮಾಡೋಣ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೆನ್ನೆ ಮ್ಯಾಚ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much.